ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದಾಗ ಎಷ್ಟು ಮಂದಿ ಬರ್ತಾರಂತ ನಾನಂತ್ರ ಅನ್ಕೊಂಡ್ರಿಕಿಲ್ಲ ನೋಡ್ರಿ. ನಮಸ್ಕಾರ ರೀ ಅಪ್ಪ, ನಾ ನಿಮ್ ನಿಲ್ಲೋಗೋ Rohyyyyya. ಲಗುಟ್ ಲಗುಟ್ ಬಸ್ ಮ್ಯಾಗ ಹತ್ತಿ ಧರ್ಮಸ್ಥಳದಿಂದ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನಕ್ ಬಂದ್ ನೋಡ್ರಿ. ನಮಗಂತ್ರ ಟ್ರಾವೆಲ್ ಮಾಡಿ ಬಾಳ ಹಸ್ವಾಗಿತ್ತು. ಅದಕ್ಕ ನಾ ಮತ್ತ ನಮ್ ದೋಸ್ತರದು ಮಸ್ತ್ ಬಗ್ಗೆ ನಾಷ್ಟಾದು ಮಾಡ್ಕ್ಯಾಶ ಆಮೇಲೆ ನಾವ್ ಹೋದ್ರಿ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನಕ್ಕ.
Yeah. अविद्यानामन्तस्तिमिरमिहिरद्वीपनगिरे।
ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನಲ್ಲಿರುವ ಈ ದೇವಸ್ಥಾನ ಪ್ರಸಿದ್ಧವಾಗಿದೆ ನೋಡ್ರಿ. ಮತ್ತಿಲ್ಲಿ ಈಶ್ವರನ ಪುತ್ರ ಷಣ್ಮುಖ ದೇವರನ್ನು ನಾಗರೂಪದಲ್ಲಿ ಸುಬ್ರಹ್ಮಣ್ಯ ಎಂಬ ಹೆಸರಿನಲ್ಲಿ ಆರಾಧಿಸುತ್ತಾರೆ ನೋಡ್ರಿ. ಆಮೇಲೆ ನಾವ್ ಬಂದು ನೋಡ್ರಿ ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ ಬಂದ್ರ ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕ ಕಡ್ಡಾಯವಾಗಿ ದರ್ಶನ ಮಾಡ್ಬೇಕಂತ ಹೇಳ್ತಾರ ನೋಡ್ರಿ. ನನಗಂತ್ರ ಬಹಳ ಖುಷಿ ಆಯ್ತು ನೋಡ್ರಿ ಇಲ್ಲಿ ಬಂದ. ಯಾಕಂದ್ರ ದೇವಸ್ಥಾನದ ಸುತ್ತಮುತ್ತ ಎಲ್ಲ ಫುಲ್ ಶಾಂತ ವಾತಾವರಣ ಐತಿ ನೋಡ್ರಿ. ಮತ್ ಈ ದೇವಸ್ಥಾನ 5000 ವರ್ಷಗಳ ಹಿಂದಿನ ಇತಿಹಾಸ ಹೊಂದೈತಿ ನೋಡ್ರಿ. ಮತ್ ಇದ್ ಕೇಳಿ ನನಗಂತ್ರ ಫುಲ್ ಶಾಕ್ ಆಯ್ತು ನೋಡ್ರಿ. ಅದೇನಪ್ಪಾ ಅಂದ್ರ ಈ ದೇವಸ್ಥಾನಕ್ ದಿನಾಲು 15ರಿಂದ 20 ಸಾವಿರ ಭಕ್ತಾದಿಗಳು ಬರ್ತಾರ ನೋಡ್ರಿ. ಮತ್ ನೀವ್ ಇಲ್ಲಿ ಅನ್ನಪ್ರಸಾದ ತಿಂದ್ರ ಒಂದ್ಸಲ ಬಿಟ್ಟು ಎರಡ್ ಸಲ ನೀಡಿಸ್ಕೊತೀರಿ, ಅಷ್ಟ ಮಸ್ತ್ ಆಗಿರ್ತೈತಿ ನೋಡ್ರಿ. ಮತ್ ನಿಮಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರ ಒಂದ್ ಫಾಲೋ ಹೊಡೆದ್ ಕ್ಯಾಶ ನಿಮ್ ಫ್ರೆಂಡ್ಸ್ ಶೇರ್ ಮಾಡಿಬಿಡ್ರಿ ಅಂದ್ರ.